ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ನಾನು ದಫೇದಾರ್ಜಿ. Abhyudaya ಪದವಿ ಕಾಲೇಜಿನಲ್ಲಿ B A, B S C, B Com ಓದುವ ಪದವಿ ವಿದ್ಯಾರ್ಥಿಗಳಿಗೆ ಪ್ರತಿ ವಾರಕ್ಕೊಮ್ಮೆ ಎರಡು ಗಂಟೆ ಕಾಲ ಸ್ಪರ್ಧಾತ್ಮಕ ಕೋರ್ಸ್ಗಳಿಗೆ ಅನುಕೂಲವಾಗುವ ಹೈಬ್ರಿಡ್ ತರಗತಿಗಳನ್ನು ಸ್ಮಾರ್ಟ್ ಬೋರ್ಡ್ಗಳ ಮೂಲಕ ನಡೆಸಲಾಗುವುದು ಎಂದು ಅಹಿಲ್ಯಾದೇವಿ ಹೋಳ್ಕರ್ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಎಂ ಎನ್ ಮದ್ರಿ ಹೇಳಿದರು.
ಆಯ್ತು ಬಿಡು ಸಾಕು, ಎಸ್ ಎಸ್ ಎಲ್ ಸಿ ಮುಗಿತಲ್ಲ, ಇನ್ನೇನ್ ಮಾಡೋದು ಅಂತ ಹೆಣ್ಣು ಮಕ್ಕಳು ಇದ್ದಾರೆ ಲಗ್ನ ಮಾಡಿ ಕೊಟ್ಬಿಡ್ತಾರ. ಗಂಡು ಮಕ್ಕಳು ಇದ್ದಾರೆ ಟ್ಯಾಕ್ಟ್ರಿ ಹೊಡ್ಲಿಕ್ಕೆ, ಟಿಪ್ಪರ್ ಹೊಡ್ಲಿಕ್ಕೆ ಅವ್ರು ಹೋಗ್ಬಿಡ್ತಾರ. ಅದಕ್ಕೆ ಎಸ್ ಎಸ್ ಎಲ್ ಸಿ ಮ್ಯಾಗನೆ ಏನ್ ನೌಕರಿಗಳಿದ್ದಾವ, ಪಿ ಯು ಸಿ ಮ್ಯಾಗ ಏನ್ ನೌಕರಿಗಳಿದ್ದಾವ, ಇವತ್ತ ಕೇಂದ್ರ ಸರ್ಕಾರದಲ್ಲಿ ವರ್ಷ ಒಂದು ಲಕ್ಷ ನೌಕರಿಗಳನ್ನ ಕರೀತಾರ. ಈಗ ಕೇಂದ್ರ ಸರ್ಕಾರದಲ್ಲಿ ಬರುವಂತ ನೌಕರಿಗೆ ಯಾರು ಅಪ್ಲಿಕೇಶನ್ ಹಾಕಲ್ಲ ನಮ್ಮ ಕರ್ನಾಟಕದವರು. ಯಾಕಂದ್ರೆ ಎಲ್ಲ ಬ್ಯಾಂಕ್ಗಳಲ್ಲಿ ನೋಡ್ರಿ ನೀವು, ಯಾರೋ ಒಬ್ರು ಕನ್ನಡ ಮಾತಾಡೋರಿರಲ್ಲ. ಅಂದ್ರ ನಮ್ಮಲ್ಲಿ ಕರ್ನಾಟಕಕ್ಕೆ ಇಷ್ಟು ಮೀಸಲಾತಿ ಇರ್ತಾವ ಸೀಟ್ಗಳು, ಹತ್ತು ಸಾವಿರ, ಒಂದು ಹದಿನೈದು ಸಾವಿರ. ಆ ಹತ್ತು ಹದಿನೈದು ಸಾವಿರಕ್ಕೂ ನಮ್ಮಲ್ಲಿ ಕರ್ನಾಟಕದಾಗ ಯಾರು ಹಾಕ್ಲಾರಕ ಅವ್ರು ಆಂಧ್ರದವರು, ತಮಿಳ್ನಾಡದವರು ಬಂದು ಇಲ್ಲಿ ನೌಕರಿ ಮಾಡ್ತಾರ. ಅವ್ರು ಕನ್ನಡ ಮಾತಾಡಕ್ ಬರಲ್ಲ. ಸಿಂಡಿಕೇಟ್ ಬ್ಯಾಂಕ್ನಾಗ ಹೋರಿ, ಬೇರೆ ಕೆನರಾ ಬ್ಯಾಂಕ್ನಾಗ ಹೋರಿ, ಅವ್ರಿಗೆಲ್ಲ ಕನ್ನಡ ಬರಲ್ಲ. ಎಸ್ ಬಿ ಐ ಬ್ಯಾಂಕ್ನಾಗ ಹತ್ರ ಒಬ್ರು ಕನ್ನಡ ಮಾತಾಡೋರು ಈಗ ಹಂಗ ಬಂದಿತ್ತು. ಅದಕ್ಕೆ ತಾವು ಆ ಬ್ಯಾಂಕಿನ ಬಗ್ಗೆನೂ ಕೇಂದ್ರ ಸರ್ಕಾರದ ಕರಿತಕ್ಕಂತ ಅವ್ರು ಏನ ಕೇಂದ್ರ ಸರ್ಕಾರದವರು ಈ ಜನವರಿ ಬಂತಪ್ಪರ ಮುಂದಿನ ಡಿಸೆಂಬರ್ ವರೆಗೆ ಏನ್ ನೌಕರಿ ಕರಿತೀವಿ ಅಂತ ಅಡ್ವಾನ್ಸ್ ಆಗಿ ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಾರಂತ. ಅದನ್ನ ತಾವು ನೋಡ್ಕೋಬೇಕು. ಅದನ್ನ ಎಸ್ ಎಸ್ ಎಲ್ ಸಿ ಮುಗಿದ್ರಲ್ಲಿ, ಪಿ ಯು ಸಿ ಮುಗಿದ್ರಲ್ಲಿ ಅದು ಒಂದು ವರ್ಷದವರೆಗೆ ಏನ್ ನೌಕರಿ ಕರಿತೀವಿ, ಎಷ್ಟು ಹುದ್ದೆಗಳು ಕರಿತೀವಿ, ಯಾವಾಗ ಎಕ್ಸಾಮ್ ನಡೆಸ್ತೀವಿ ಅನ್ನೋದು ಟೈಮ್ ಟೇಬಲ್ ಮೊದಲೇ ಬಿಡ್ತಾರಂತ ಕೇಂದ್ರ ಸರ್ಕಾರದಿಂದ. ಈ ರಾಜ್ಯ ಸರ್ಕಾರದಲ್ಲಿ ಏನಾಗ್ತದೆ, ಯಾವಾಗ ಬರ್ತಾವ ಏನು ಗೊತ್ತಾಗಲ್ಲ, ನೋಡ್ಕೊಂತ ಇರ್ಬೇಕಾಗ್ತದೆ. ಆದ್ರೆ ಕೇಂದ್ರ ಸರ್ಕಾರದ ಹಂಗಲ್ಲ. ಈ ಜನವರಿಗಳಿಗೆ ಒಂದು ವರ್ಷದ ಕ್ಯಾಲೆಂಡರ್ ಅನ್ನು ಅವರು ಯಾವ್ಯಾವ ನೌಕರಿಗಳನ್ನು ತುಂಬ್ತೀವಿ ಅನ್ನುವಂಥದ್ದು ಮೊದಲೇ ಬಿಡುಗಡೆ ಮಾಡ್ತಾರೆ. ಅದನ್ನ ತಾವು ಆನ್ಲೈನ್ ದಲ್ಲಿ ಚೆಕ್ ಮಾಡಿ ನೋಡ್ಕೊಂತ ಇದ್ರ ಇಂಥ ಒಂದು ನೀವು ತರಬೇತಿಯನ್ನು ತಗೊಂಡ್ರಪ್ಪ ಅಂದ್ರೆ ಗ್ಯಾರಂಟಿ. ಇವತ್ತು ಬಾಳಪ್ಪ ನಮ್ ಬಡತನ ಇದೆ, ನಾವು ಅಷ್ಟು ನಮಗೆ I S K S ಆಗಕ್ ಆಗಲ್ಲ ಅಂದ್ರ ಒಂದು ಪೊಲೀಸವರು ಆಗ್ಬೋದು, ಒಂದು ಆ, ಇದು ಬ್ಯಾಂಕಿನಲ್ಲಿ ಸೆಲೆಕ್ಟ್ ಆಗ್ಬೋದು.
ಪಟ್ಟಣದ ಅಭ್ಯುದಯ ಪದವಿ ಕಾಲೇಜಿನಲ್ಲಿ ಶುಕ್ರವಾರ ಸಂಯೋಜಿತ ಪದವಿಗಳ ಕುರಿತು ಹಮ್ಮಿಕೊಂಡಿದ್ದ ಎರಡು ದಿನಗಳ ಕಾರ್ಯಾಗಾರದ ಸಮಾರೋಪ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು.
ಬಿಡ ಅಂತ ಬಿಡ್ತೀವಿ ಅಂತೇನಲ್ಲ, ಸದ್ಯ ನಾವು ಮುಂದೆ ಹೈಬ್ರಿಡ್ ಕ್ಲಾಸ್ ಅನ್ನು ಮಾಡಿ ಈ ಬಿ ಎ ಬಿ ಎ ಮತ್ತು B com B S C ಏನಿದ್ದಾರೆ ಅವರಿಗೆ ಪ್ರತಿ ಎರಡು ದಿವಸ ಎರಡು ತಾಸು ಕ್ಲಾಸ್ ಆನ್ಲೈನ್ ಮುಖಾಂತರ ಕೊಡ್ತೀವಿ. ಮತ್ತು ಇನ್ನುಳಿದ ವಿದ್ಯಾರ್ಥಿಗಳಿಗೂ ಅದನ್ನ ಒಂದು ಕೇವಲ ನಾಲ್ಕೈದು ತಿಂಗಳಲ್ಲಿ ಹೊರಗಿನ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಅದು ಹೈಬ್ರಿಡ್ ಕ್ಲಾಸ್ ಮುಖಾಂತರ ಇಲ್ಲಿ ಕ್ಲಾಸಿಗೆ ಬಂದವರು ಕೋಚಿಂಗ್ ತಗೊಳ್ಳಿಕ್ಕೆ ಅದನ್ನು ಸರ್ ಅನುಕೂಲ ಮಾಡಿಕೊಡ್ತೀವಿ ಅಂತಿದ್ದಾರೆ. ಹೆಂಗಪ್ಪ, ಯಾಕೆ ಹೆಂಗ ಅನುಕೂಲ ಮಾಡಿಕೊಡ್ತೀವಿ ಅಂದ್ರೆ, ಇಲ್ಲಿ ನಮ್ಮಲ್ಲಿ ನುರಿತವಾದ ತಜ್ಞರು ಸಿಗಲ್ಲ. ಧಾರವಾಡ ಮತ್ತು ಬೆಂಗಳೂರು ಅಂತಲ್ಲೇ ತಜ್ಞರು ಸಿಗ್ತಾರೆ. ಅದಕ್ಕೆ ಧಾರವಾಡದಲ್ಲಿ ಒಂದು ಸ್ಮಾರ್ಟ್ ಕ್ಲಾಸ್ ನಲ್ಲಿ ಅವ್ರು ಕುಂತ ಪಾಠ ಮಾಡಿದ್ರೆ, ಇಲ್ಲಿನೂ ಸ್ಮಾರ್ಟ್ ಕ್ಲಾಸ್ ನಾವು ಮಾಡಿದ್ರೆ ಹೈಬ್ರಿಡ್ ಕ್ಲಾಸ್ ಅವ್ರು ಕುಂತ ಹೇಳಿದ್ ಇಲ್ಲಿ ಕೇಳ್ತದ, ಈ ಹುಡುಗರು ಕ್ವಶನ್ ಮಾಡೋದು ಅಲ್ಲಿ ಕೇಳುವಂಗ ಅಲ್ಲೇ ಫ್ಯಾಕಲ್ಟಿ ತಗೊಂಡು ಅಲ್ಲಿಂದ ಪಾಠ ಮಾಡಿಸುವಂತ ವ್ಯವಸ್ಥೆ ಧಾರವಾಡದಲ್ಲಿ ಏನ್ ಕಲಿತಾರ ಅದೇ ಒಂದು ಇಲ್ಲಿ ಕಲಿಯೋದಕ್ಕೆ ವ್ಯವಸ್ಥೆ ಮಾಡುವಂತ ಮಾರ್ಗದರ್ಶನವನ್ನು ಸರ್ ನೀಡ್ತಾ ಇದ್ದಾರೆ. ಅವ್ರು ಹೇಗೆ ಹೇಳ್ತಾರ ಆ ರೀತಿ ನಾವು ಕೇಳ್ಕೊಂಡು ಇಲ್ಲಿ ಇದ್ದಂತ ನಮ್ಮ ತಾಲೂಕಿನಲ್ಲಿ ಇದ್ದಂತ ಎಲ್ಲಾ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ಲಿ ಅನ್ನೋ ಒಂದು ದೃಷ್ಟಿಯಿಂದ ಈ ಕಾರ್ಯಾಗಾರವನ್ನು ಮಾಡಿದ್ದೇವೆ ಹೊರತು ಬೇರೆ ಏನಲ್ಲ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕರ್ನಾಟಕ ವಿಶ್ವವಿದ್ಯಾಲಯ ಮಾಜಿ ಕುಲಪತಿ ಎಚ್ ಬಿ ವಾಲಿಕಾರ್ ಮಾತನಾಡಿದರು. ಅಧ್ಯಕ್ಷ ಬಿ ಕೆ ಬಿರಾದಾರ್, ವಕೀಲ ಬಿ ಜಿ ಜಗ್ಗಲ್, ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ಎಂ ಎಂ ಬೆಳಗಲ್, ಸಂಪನ್ಮೂಲ ವ್ಯಕ್ತಿ ಶೇಖಪ್ಪ ಮೇಟಿ, ಕೆ ಅಶೋಕ್, ಹುಲ್ಲೂರು ಪಿಕೆಪಿಎಸ್ ಅಧ್ಯಕ್ಷ ಸುರೇಶ್ ಹಳಮನಿ, ಆಡಳಿತಾಧಿಕಾರಿ ಬಿ ಜಿ ಬಿರಾದಾರ್, ಪ್ರಾಚಾರ್ಯ ಆರ್ ಎಸ್ ಜಡ್ಗಿ, ಪಿಯು ಕಾಲೇಜ್ ಪ್ರಾಚಾರ್ಯ ಎಂ ಎಂ ದನ್ನೂರ್, ಪ್ರೌಢಶಾಲೆ ಮುಖ್ಯ ಗುರು ಪ್ರಶಾಂತ್ ಬಿರಾದಾರ್ ಇದ್ದರು.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.